ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ. ಸೌಂದರ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ರೀ. ಇವತ್ತು ನಾವು ಟೊಮೆಟೊ ಕಾಯಿಂದ ಹೇಗೆ ಚಟ್ನಿ ಮಾಡೋದಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಅದಕ್ಕೆ ಬೇಕಾದಂಥ ಸಾಮಗ್ರಿಗಳು: ಕಾಯಿ ಟೊಮೆಟೊ, ಬೆಲ್ಲ, ಬೆಳ್ಳುಳ್ಳಿ, ಕರಿಬೇವು, ಅರಿಶಿನ, ಉಪ್ಪು, ಅಚ್ಕಾರದ ಪುಡಿ ರೀ, ಸಾಸಿವೆ, ಜೀರಿಗೆ ರೀ, ಮತ್ತು ಒಂದು ಬೌಲ್ ಶೇಂಗಾಕಾಳು ತೊಗೊಂಡೇನ್ರಿ ನಾನು. ಹೆಂಗೆ ಮಾಡೋದಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಈಗ ನಾ ಇಲ್ಲಿ ಟೊಮೆಟೊ ಕಾಯಿನ ಸ್ವಲ್ಪ ನೀರಲ್ಲಿ ತೊಳೆದ್ಕೊಳತೇನ್ರಿ. ಇಲ್ಲಿ ಹಿಂಗೆ ಸ್ವಲ್ಪ ತೊಳ್ಕೊಂಡ್ರಿ. ಒಂದು ಕಾಯಾಕಿಟ್ಟಿದ್ದ ಇಲ್ಲೇ ಒಂದು ಬಾಳ್ಗಿ ಕಾಯಾಕಿಟ್ಟೇನ್ರಿ, ಅದಕ್ಕೆ ಹಾಕೊಳತೇನ್ರಿ. ಹಾಕೊಂಡು ಹುರ್ಕೊಳ್ಳೋಣ್ರಿ ಇವನ್ನ. ಹೀಗ ನೀರಲ್ಲಿ ಹಾಕಿ ತೊಳ್ಕೊಳ್ಳೋದ್ರಿಂದ ಟೊಮೆಟೊ ಕಾಯಿ ಹುಳಿ ಸ್ವಲ್ಪ ಕಮ್ಮಿ ಆಕೈತ್ರಿ. ನೀರೆಲ್ಲ ಹೋಗೋ ಮಟ್ಟ ಸ್ವಲ್ಪ ಹುರ್ಕೊಂಡ್ರಿ ಇವನ್ನ. ಈಗ ಅರ್ಧಂಬರ್ಧ ಹುರ್ಕೊಂಡಂತ ಟೊಮೆಟೊ ಕಾಯಿಗೆ ಸ್ವಲ್ಪ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕತೇನ್ರಿ ನಾನು. ಎಣ್ಣೆ ಹಾಕಿ ಹುರ್ಕೊಂಡು ಇವು ಹತ್ತಾತವ್ರಿ ತೆಳದಾಗ ಕೈ ಬಿಡ್ಲಂಗ ಹುರ್ಕೊಂಡ್ರಿ ಇವನ್ನ. ಸ್ವಲ್ಪ ಕೆಂಪಗ ಅವು ಸ್ವಲ್ಪ ಹೊತ್ತು ಮಟ್ಟ ನೋಡ್ರಿ, ಕಲರ್ ಚೇಂಜ್ ಆಗತೈತ್ರಿ. ಇವು ಪೂರ್ತಿ ಹುರಿಯುವಷ್ಟರಲ್ಲಿ ನಮ್ಮ ಸೌಂದರ್ಯ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತ ಬೆಲ್ ಬಟನ್ ಅನ್ನ ಒತ್ರಿ. ಈ ಟೊಮೆಟೊ ಕಾಯಿ ಚಟ್ನಿ ಎರಡರಿಂದ ಮೂರ್ ದಿನಗ ದಿನಗಳವರೆಗೂ ಇಟ್ಕೊಂಡ್ ತಿನ್ಬಹುದ್ರಿ. ಇದನ್ನ ಏನು ಕೆಡಂಗಿಲ್ಲ, ಮಸ್ತ್ ಆಕೈತ್ರಿ. ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆನೂ ಸೈಡ್ ಚಟ್ನಿ ಹೆಂಗ್ ತಿನ್ಬೋದ್ರಿ. ಪಲ್ಯ ಇರ್ಲಿಕ್ಕೂ ಚಟ್ನಿ ಹಚ್ಕೊಂಡು ತಿಂದ್ರ ಮಸ್ತ್ ಆತೈತ್ ನೋಡ್ರಿ. ನಮ್ಮ ಮನ್ಯಾಗಂತ್ರು ಈಗ ಡೈಲಿ ಮಾಡ್ತೇವ್ರಿ. ಅದೇ ಪ್ಯಾನ್ಗೀಗ ನಾವು ಶೇಂಗಾ ಕಾಳನ್ನ ಹುರ್ಕೊಳತೇವ್ರಿ. ಈಗ ಹುರಿದಿಟ್ಕೊಂಡಂತ ಶೇಂಗಾಕಾಳು ರೆಡಿ ಆಗಿವೆ. ಮತ್ತು ಹುರಿದಿಟ್ಕೊಂಡಂತಹ ಕಾಯಿ ಟೊಮೆಟೊ ಅನ್ನ ಹುರಿದಿಟ್ಕೊಂಡೇವಿ. ಈಗ ಒಂದ್ ಮಿಕ್ಸಿ ಜಾರಿಗೆ ಕಾಯಿ ಟೊಮೆಟೊ, ಶೇಂಗಾ ಕಾಳು, ಕರಿಬೇವು, ಬೆಳ್ಳುಳ್ಳಿ, ಬೆಲ್ಲ, ಒಂದ್ ಸ್ವಲ್ಪ ಬೆಲ್ಲ ಹಾಕತ್ತೇವ್ರಿ ನಾವ, ಅಂದ್ರ ಹುಳಿ ಕಮ್ಮಿ ಆಕೈತಿ. ಅಚ್ಚ ಖಾರದ ಪುಡಿ, ಒಂದೀಟ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೇವ್ರಿ. ಆಮೇಲೆ ಜೀರಿಗೆ ಹಾಕತ್ತೇವ್ರಿ. ಬರ್ರಿ ಮಿಕ್ಸಿ ಮಾಡ್ಕೊಂಡ್ ಬರ್ನಂತ. ನೋಡಿ, ಈ ರೀತಿಯಾಗಿ ನಾವು ಸಣ್ಣಗೆ ರುಬ್ಕೊಂಡ್ ಬಂದಿದ್ದೀವಿ. ಬನ್ನಿ ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡೋಣ. ನೋಡಿ, ಈಗ ಒಂದು ಬೌಲಿಗೆ ಸರ್ವ್ ಮಾಡಿದ್ದೀನಿ. ಈಗ ಇದು ಎಷ್ಟು ರುಚಿಯಾಗಿ ಎಷ್ಟು ಚೆಂದಾಗಿ ಕಾಣತೈತಲ್ಲ, ನೀವು ಒಂದ್ಸಲ ಟ್ರೈ ಮಾಡ್ರಿ. ಧನ್ಯವಾದಗಳು.